ಎಲಿಮಿನೇಟ್ ಆದವರು ಈಗ ಸೀಕ್ರೆಟ್ ರೂಮ್ ಅಲ್ಲಿ.
ನಮಸ್ಕಾರ ಸ್ನೇಹಿತರೆ, Namma Kannada YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಾರ biggboss ಮನೆಯಿಂದ ಯಾರೂ ಕೂಡ ಎಲಿಮಿನೇಟ್ ಆಗಿಲ್ಲ. ಹೊರಗಿನ ವೀಕ್ಷಕರಿಗೆ ವೋಟಿಂಗ್ ಲೈನ್ ತೆರೆದಿಲ್ಲ ಅನ್ನೋ ವಿಷಯ ಗೊತ್ತಿದ್ರೂ ಕೂಡ ಮನೆಯೊಳಗೆ ಇರೋರಿಗೆ ರಕ್ಷಿತಾ ಹಾಗೂ ಧ್ರುವಂತ್ ಇವರಿಬ್ಬರು ಎಲಿಮಿನೇಟ್ ಆದ ವಿಷಯ ಏನೋ ಗೊತ್ತು. ಆದರೆ ರಕ್ಷಿತಾ ಮತ್ತು ಧ್ರುವಂತ್ ಮನೆಯಿಂದ ಎಲಿಮಿನೇಟ್ ಆಗಿಲ್ಲ. ಇವರಿಬ್ಬರೂ ಕೂಡ ಸೀಕ್ರೆಟ್ ರೂಮ್ನಲ್ಲಿ ಜೊತೆಯಾಗೇ ಇದ್ದಾರೆ. ಮನೆಯಲ್ಲಿ ನಡೀತಿರೋ ಎಲ್ಲ ವಿಷಯವನ್ನ ರಕ್ಷಿತಾ ಹಾಗೂ ಧ್ರುವಂತ್ ಇಬ್ಬರು ಕೂಡ ನೋಡ್ತಾ ಇದ್ದಾರೆ. ರಕ್ಷಿತಾ ಬಗ್ಗೆ ಎಲ್ಲರೂ ಕೂಡ ಒಳ್ಳೆ ಮಾತನ್ನ ಆಡ್ತಾ ಇದ್ರೆ ಧ್ರುವಂತನ ಮಾತೇ ಆಡಿಸ್ಲಿಲ್ಲ ಅಂತ ರಜತ್ ಅವರು ಹೇಳಿದ್ರು. ಈ ವಿಷಯದ ಬಗ್ಗೆ ಧ್ರುವಂತ್ ಹಾಗೂ ರಕ್ಷಿತಾ ನಡುವೆ ವಾದ ವಿವಾದಗಳು ಶುರುವಾಗಿದೆ. ಮನೆಯವರು ಮಾತಾಡೋದು ಹಾಗೂ ಧ್ರುವಂತ್ ಅವರು ಮಾತಾಡೋದು ಈ ಎರಡನ್ನೂ ಸಹಿಸಲಾಗದೆ ರಕ್ಷಿತಾ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇತ್ತ ಹೊರಗಿನ ವೀಕ್ಷಕರು ಧ್ರುವಂತ್ ಜೊತೆ ಒಬ್ಬಳೇ ರೂಮ್ನಲ್ಲಿ ಹೇಗಮ್ಮ ಇರ್ತೀಯಾ ಎಂದು ಕಾಮೆಂಟ್ಸ್ ಮಾಡ್ತಾ ಇದ್ರೆ ರಕ್ಷಿತಾ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ನಿಮ್ಮ ಜೊತೆ ನಾನೊಬ್ಳೇ ಈ ರೂಮಲ್ಲಿ ಇರೋದು ಹೇಗೆ ಅಂತ. ಇನ್ನು ಒಂದು ವಾರಗಳ ಕಾಲ ರಕ್ಷಿತಾ ಪಾಡು ಏನಾಗುತ್ತೆ, ಮನೆಯ ಸತ್ಯಗಳು ಎಲ್ಲವೂ ರಕ್ಷಿತಾ ಹಾಗೂ ಧ್ರುವಂತ್ಗೆ ಅರ್ಥ ಆಗುತ್ತಾ? ಕಾಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.